Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿನ್ನೆ ನನಗೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಮಾಡೋಕ್ಕಾಗಿರ್ಲಿಲ್ಲ ಸಮ್ ರೀಸನ್ ಇಂದ. ಇವತ್ತು ನಾನು ನಿನ್ನೆದು ಮತ್ತೆ ಇವತ್ತೆರಡನ್ನು ನಾನು ಕವರ್ ಮಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಇವತ್ತು ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ನೋಡಿ, ನಮಗೆ ನಿಫ್ಟಿ ನಮ್ಮ ಈ ಝೋನ್ ಒಳಗಡೆನೆ ಇದೆ. ಹಾಗೆ ನಮ್ಮ ವೇವ್ ಅನಾಲಿಸಿಸ್ ಕೂಡ ಏನ್ ಹೇಳುತ್ತೆ, ಆಲ್ ಟೈಮ್ ಹೈ ಅಲ್ಲಿ ಇದೆ ಮಾರ್ಕೆಟ್, ಒಂದು ಕರೆಕ್ಷನ್ ತಗೋಬೇಕು ಅಥವಾ ಒಂದು ಪ್ರಾಫಿಟ್ ಬುಕಿಂಗ್ ಆಗುವಂತ ಒಂದು ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ. ಸೊ ನಾವು ಇವತ್ತು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ನಮ್ಮ SR level ಇಟ್ಕೊಂಡು ನೋಡಿ, ಈ ಝೋನ್ ನಮ್ಗೆ ಈಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ನಿಫ್ಟಿ ಇಲ್ಲಿ ಓಪನ್ ಆಗಿ ನೋಡಿ ಕೆಳಗಡೆ ಬಂದು ಈ ಲೆವೆಲ್ ನ ಟೆಸ್ಟ್ ಮಾಡ್ತಿದೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ನಾನೊಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ನನ್ನ ಫಸ್ಟ್ ಟಾರ್ಗೆಟ್ ಈ ಒಂದು ಗ್ರೀನ್ ಝೋನ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ನನ್ನ ಫಸ್ಟ್ ಟಾರ್ಗೆಟ್ ಇದು ಇಟ್ಕೊಡ್ತೀನಿ, ಹಾಗೆ ನನ್ನ ಸೆಕೆಂಡ್ ಟಾರ್ಗೆಟ್ ಇದನ್ನ ಇಟ್ಕೊಂತೀನಿ. ಬೈ ಚಾನ್ಸ್ ನಮಗೆ ಈ ಗ್ರೀನ್ ಝೋನ್ ನ ಬ್ರೇಕ್ ಮಾಡ್ತು ಅಂತ ಇಟ್ಕೊಳ್ಳಿ, ನಾನೊಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ನನ್ನ ಟಾರ್ಗೆಟ್ 23,500 ವರೆಗೂ ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಅಲ್ಲಿ ನಾನು ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡ್ತೀನಿ. ಬೈ ಚಾನ್ಸ್ 23,500 ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ನನ್ನ ನೆಕ್ಸ್ಟ್ ಟಾರ್ಗೆಟ್ 23,250 ಆಗಿರುತ್ತೆ. ಓಕೆನಾ? ಹಾಗೆ ನಾನು ಕಾಲ್ ಸೈಡ್ ನೋಡೋದಾದ್ರೆ ನೋಡಿ, ನನ್ಗೆ ಇವಾಗ ನಿಫ್ಟಿ ಬಂದು ಈ ಲೆವೆಲ್ ಅಲ್ಲಿ ಹೋಲ್ಡ್ ಮಾಡಿ ಮೇಲೆ ಹೋಗೋ ತರ ಕಾಣ್ತಾ ಇದೆ. ಓಕೆ, ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಇಲ್ಲಿಂದ ಏನಾದ್ರೂ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ನಾನು ಸಡನ್ ಆಗಿ ಟ್ರೇಡ್ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ಇವತ್ತು ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರ್ ಆಗಿರೋದ್ರಿಂದ ಈ ಒಂದು ರೇಂಜ್ ಒಳಗಡೆ ಒಂದು ಟ್ರೇಡ್ ಮಾಡುವಂತ ಚಾನ್ಸಸ್ ಇದೆ. ಓಕೆನಾ? ನಿನ್ನೆ ಒಂದು ಆಲ್ ಟೈಮ್ ಹೈ ನೋಡಿದೆ, ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇರುತ್ತೆ. ನಾನು ಕಾಲ್ ಸೈಡ್ ಟ್ರೇಡ್ ಯಾವ ತರ ಮಾಡ್ತೀನಿ ಅಂದ್ರೆ, ಈ ಲೆವೆಲ್ ನನಗೆ ಬ್ರೇಕ್ ಮಾಡಿದ್ರೆ ಮಾತ್ರ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ಇದನ್ನ ಒಂದು ಫಸ್ಟ್ ಟಾರ್ಗೆಟ್ ಆಗಿಡ್ತೀನಿ. ಹಾಗೆ ಈ ರೆಡ್ ಝೋನ್ ಮೇಲೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ. ಬೈ ಚಾನ್ಸ್ ಇಲ್ಲಿ ಮೇಲೆ ಹೋದ್ರೆ ಏನಾಗುತ್ತೆ, ನನಗೆ 23,930 ವರೆಗೂ ಒಂದು ಹೋಗುವಂತ ಚಾನ್ಸಸ್ ಇದೆ. ಬಟ್ ನಾನು ಟ್ರೇಡ್ ನ ಅವಾಯ್ಡ್ ಮಾಡ್ತೀನಿ, ತಗೊಳಕ್ ಹೋಗಲ್ಲ. ಓಕೆನಾ? ಇದು ಒಂದು ನನ್ನ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಇವಾಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ನನಗೆ ಇದು ತುಂಬಾ ಇಂಪಾರ್ಟೆಂಟ್ ಝೋನ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಕೆಳಗಡೆ ಬಂತು ಅಂತ ಅಂದ್ರೆ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್. ಹಾಗೆ ಇಲ್ಲಿ ಯಾವ ತರ ಬಿಹೇವ್ ಮಾಡುತ್ತೆ ಅಂತ ನೋಡ್ತೀನಿ. ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ನನ್ನ ನೆಕ್ಸ್ಟ್ ಟಾರ್ಗೆಟ್ ಬಂದು 52,000 ಆಗಿರುತ್ತೆ. ಸೊ ಬೈ ಚಾನ್ಸ್ ಏನಾದ್ರು ನನಗೆ ಇಲ್ಲೇ ಹೋಲ್ಡ್ ಮಾಡಿ ಮೇಲೆ ಹೋಗುವಂತ ಸೈನ್ ಕೊಟ್ರೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ನನಗೆ ಈ ಲೆವೆಲ್ ಅಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಇಲ್ಲಿ ಏನಾದರೂ ಸ್ವಲ್ಪ ಹೊತ್ತು ಸೈಡ್ ವೇಸ್ ಹೋಗಿ ನನಗೆ ಕೆಳಗಡೆ ಬರುವಂತ ಸೈನ್ ಕೊಟ್ಟರೆ ನಾನು ಡೌನ್ ಸೈಡ್ಗೆ ಟ್ರೇಡ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಈ ಲೆವೆಲ್ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಇಲ್ಲಿ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ. ಸಿಚುವೇಶನ್ ನೋಡಿ, ಅಂದ್ರೆ ನನಗೆ ಸ್ಟ್ರಾಂಗ್ ಆಗಿದೆ, ಕನ್ಫರ್ಮ್ ಆಗಿದೆ ಅಂತಂದ್ರೆ ಮಾತ್ರ ನಾನು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಬಟ್ ಇದು ತುಂಬಾ ರಿಸ್ಕಿ ಆಗಿರುತ್ತೆ. ಓಕೆನಾ? ಯಾರಿಗೆ ರಿಸ್ಕ್ ತಗೊಳಕ್ ಇಂಟ್ರೆಸ್ಟ್ ಇರುತ್ತೋ ಅವ್ರು ಮಾತ್ರ ಇದು ಟ್ರೇಡ್ ಮಾಡುವಂತ ಒಂದು ಆಪರ್ಚುನಿಟಿ ಆಗಿರುತ್ತೆ. ಬಿಗಿನರ್ಸ್ಗೆ ನಾನು ಕಂಪ್ಲೀಟ್ ಆಗಿ ಇದನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳೋದು. ಓಕೆ, ಇದ್ರ ಮೇಲೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ಬೈ ಚಾನ್ಸ್ ಮೇಲೆ ಹೋದ್ರು ನನಗೆ 53,300ವರೆಗೂ ಒಂದು ಹೋಗುವಂತ ಚಾನ್ಸಸ್ ಇದೆ. ಓಕೆ, ಇದು ನನ್ನ ಇವತ್ತಿನ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಟ್ರೇಡ್ ಪ್ಲಾನ್ ಆಗಿತ್ತು. ಸೊ ನಾನು ಡೈಲಿ ಹೇಳೋವಾಗನೇ ದಯವಿಟ್ಟು ಯಾರು ಏನೋ ಸುಮ್ಮನೆ ಯಾರೋ ಒಂದು ಲೆವೆಲ್ಸ್ ಕೊಟ್ಟರು ಅಂತ ಟ್ರೇಡ್ ಮಾಡೋಕೆ ಹೋಗಬೇಡಿ. ಸೊ ಇದನ್ನೆಲ್ಲ ನೀವು ಕಲಿತು ಟ್ರೇಡ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ನಾನೀಗ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಬಂದು ನಾನು ನಿಮ್ಗೆ ಹೇಳಿರ್ತೀನಿ, ಬಟ್ ಆದರೆ ನನಗೆ ಲೈವ್ ಅಲ್ಲಿ ನನಗೆ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಮಾಡುತ್ತೆ ನೋಡಿ ನಾನು ಎಂಟ್ರಿ ಅಂಡ್ ಎಕ್ಸಿಟ್ನ ಪ್ಲಾನ್ ಮಾಡಬೇಕಾಗುತ್ತೆ.
ಸೊ ನಾನಿದು ತುಂಬಾ ಟೈಮಿಂದ ಯೂಸ್ ಮಾಡಿರೋದ್ರಿಂದ, ಹಾಗೆ ಇದು ನಾನೇ ಬಿಲ್ಡ್ ಮಾಡಿರೋದ್ರಿಂದ ನನಗೆ ಇದರಲ್ಲಿ ಕೆಲವೊಂದು ಟೆಕ್ನಿಕ್ಸ್ ಗೊತ್ತಿರುತ್ತೆ. ಆ ಒಂದು ರೂಲ್ನ ನಾನು ಅಪ್ಲೈ ಮಾಡಿ ನಾನು ಟ್ರೇಡ್ ಮಾಡ್ತೀನಿ. ಬಟ್ ಅದನ್ನ ನಾನು ನಿಮಗೆ ಈ ಲೆವೆಲ್ಸ್ ಹೇಳಿರ್ತೀನಿ. ಬಟ್ ನಿಮಗೆ ಯಾವ ತರ ಒಂದು ಟ್ರೇಡ್ ತಗೋಬೇಕು, ಎಲ್ಲಿ ನನ್ನ ಸ್ಟಾಪ್ ಲಾಸ್ ಹಾಕಬೇಕು ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಲ್ಲ. ನಾನು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಎಜುಕೇಶನಲ್ ಪರ್ಪಸ್ಗೋಸ್ಕರ. ನೀವು ಇದನ್ನ ಕಲೀರಿ, ಹಾಗೆ ನಿಮಗೆ ನಾನು ಹೋಗ್ತಾ ಹೋಗ್ತಾ ಎಲ್ಲ ಕಲಿಸ್ಕೊಡ್ತೀನಿ. ಜೊತೆಲಿ ಟೂಲ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಆವಾಗ ನೀವು ಓನ್ ಆಗಿ ಟ್ರೇಡ್ ಮಾಡ್ಬೋದು. ಓಕೆನಾ? ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಹಾಗೆ ಸ್ಟಾಕ್ದು ಇಂಟರ್ಡೇ ಲೆವೆಲ್ಸ್ ಕೂಡ ಅಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಓಕೆನಾ? Thank you very much guys.